ಸರಗೂರು ತಾಲೂಕಿನ ಮನುಗನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜೆಎಸ್ಎಸ್ ಪ್ರೌಢಶಾಲೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಮತ್ತು ಗಣರಾಜ್ಯೋತ್ಸವದ ಎರಡು ದಿನ ಹೊರತುಪಡಿಸಿ ಬೇರೆ ದಿನಗಳಲ್ಲಿ ಸಂವಿಧಾನ ಪೀಠಿಕೆ ಓದಿಸುತ್ತಿಲ್ಲ ಎಂದು ಕರ್ನಾಟಕ ಭೀಮಸೇನೆ ಪದಾಧಿಕಾರಿಗಳು ಶಾಲೆಯ ಶಿಕ್ಷಕರನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಕರ್ನಾಟಕ ಭೀಮಸೇನೆ ಜಿಲ್ಲಾ ಸಾಮಾಜಿಕ ಜಾಲತಾಣದ ಅಧ್ಯಕ್ಷ ಲಂಕೇಶ್ ಶಿವರಾಜ್ ಮಾತನಾಡಿ, ಸರ್ವ ಜನಾಂಗದ ಹಿತ ಬಯಸುವ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಭಾರತ ಸಂವಿಧಾನದ ಪೀಠಿಕೆಯನ್ನು ಮಕ್ಕಳು ನಿರರ್ಗಳವಾಗಿ ಓದುವಂತೆ ಪ್ರೇರೇಪಿಸಬೇಕು. ಇದು ಶಾಲಾ ಮುಖ್ಯ ಶಿಕ್ಷಕರು ಮತ್ತು ದೈಹಿಕ ಶಿಕ್ಷಕರ ಜವಾಬ್ದಾರಿ ಎಂದು ಆಗ್ರಹಿಸಿದರು. ಶಾಲೆಯ ಮುಖ್ಯ ಶಿಕ್ಷಕರು ತಪ್ಪು ಒಪ್ಪಿಕೊಂಡು ಪ್ರತಿದಿನ ಸಂವಿಧಾನ ಪೀಠಿಕೆ ಓದಿಸುತ್ತೇವೆ ಎಂದು ತಿಳಿಸಿದರು. ಈ ವೇಳೆ ಪದಾಧಿಕಾರಿ ಪ್ರಸನ್ನಕುಮಾರ್, ಮಹಾದೇವಸ್ವಾಮಿ, ಮಧು ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Hadanur Chandra, T V eight Kannada, Saragur.
ಹೇಳಿಲ್ಲ. ಅಲ್ಲ ಸರ್, ಫೋಟೋ ಫೋಟೋದಲ್ಲಿ ಇರೋದಲ್ಲ, ಪ್ರತಿಯೊಬ್ಬರು ಮಕ್ಕಳು ತಾವು ಸಂವಿಧಾನ ಕೊಟ್ಟಿದ್ದು ಒಂದು ಕಾಪಿ ಕೊಟ್ಟಿದ್ವಿ ನಾವು, ಇಲ್ಲೇ ಜೆರಾಕ್ಸ್ ಮಾಡಿಸಿ. ಅಂದರೆ ಡೈಲಿ ಓದಬೇಕು, ಡೈಲಿ ಓದಿಸೋದ್ರ ಬಗ್ಗೆ ನನಗೆ ಮಾಹಿತಿ ಇರಲಿಲ್ಲ, ಹಂಗಾಗಿ ನಾನು ಓದಿಸಿಲ್ಲ. ನೀವು ಮುಂದಕ್ಕೆ ಓದಿಸ್ತೀನಿ, ತಲೆಗೆ ಅದ್ರ ಬಗ್ಗೆ ಏನು ಇದು ಮಾಡ್ಕೊಳ್ಳೋದು.